ಉಜಿರೆಯ ದ್ವಾರದ ಬಳಿ ವಿದ್ಯುತ್ ಕಂಬವೊಂದು ವಾಲಿಕೊಂಡಿತ್ತು. ವಿದ್ಯುತ್ ಕಂಬದ ಹತ್ತಿರವೇ ಅಂಗಡಿಗಳು ಮತ್ತು ಬಸ್ ಪ್ರಯಾಣಿಕರು ನಿಂತಿರ್ತಾ ಇರುವುದರಿಂದ ಅಪಾಯವು ಹೆಚ್ಚುತ್ತಾ ಇತ್ತು. ಈ ಸಮಸ್ಯೆಯ ಬಗ್ಗೆ you plus ವಾಹಿನಿ ವರದಿಯನ್ನ ಬಿತ್ತರಿಸಿತ್ತು. ಈಗ ಆ ವರದಿಗೆ ಸ್ಪಂದನೆ ಸಿಕ್ಕಿದೆ. ಅಲ್ಲಿ ವಾಲಿರುವ ವಿದ್ಯುತ್ ಕಂಬವನ್ನ ತೆರವುಗೊಳಿಸಿ ಹೊಸ ವಿದ್ಯುತ್ ಕಂಬವನ್ನ ಅಳವಡಿಸಲಾಗಿದೆ.
You plus ವಾಹಿನಿ ಒಂದು ವರದಿಯನ್ನ ಮಾಡಿತ್ತು. ಇದೇ ಉಜಿರೆಯ ಹೃದಯ ಭಾಗದಲ್ಲಿರುವ ದ್ವಾರದ ಹತ್ತಿರ ಇರುವಂತಹ ಬಸ್ ಸ್ಟ್ಯಾಂಡಿನ ಹತ್ತಿರ ಕರೆಂಟ್ ಕಂಬ ವಾಲಿತ್ತು. ಈಗ್ಲೂ ಆಗ್ಲೂ ಬೀಳುವಂತಹ ಪರಿಸ್ಥಿತಿಯಲ್ಲಿ ಕೂಡ ಆ ಕರೆಂಟ್ ಕಂಬ ಇದ್ದಿದ್ದು. ಅಲ್ಲೇ ಕರೆಂಟ್ ಕಂಬದ ಪಕ್ಕದಲ್ಲಿ ಅನೇಕ ಅಂಗಡಿ ಮುಂಗಟ್ಟುಗಳು ಇದ್ದದ್ದು. ಜೊತೆಗೆ ಅಲ್ಲಿಯೇ ಬಸ್ಸಿಗಾಗಿ ಕಾಯ್ತಾ ಇರುವಂತಹ ಬಹಳಷ್ಟು ವಿದ್ಯಾರ್ಥಿಗಳಾಗಿರ್ಲಿ ಅಥವಾ ಬಸ್ಸಿಗಾಗಿ ಕಾಯುವಂತಹ ಪ್ರಯಾಣಿಕರಾಗಿರ್ಲಿ ಅದರ ಕೆಳಗಡೆನೆ ಇರುವಂತದ್ದು. ಹಾಗಾಗಿ ಬಹಳಷ್ಟು ಜನ ಭಯಭೀತರಾಗಿ ಬದುಕ್ತಾ ಇರುವಂತಹ ಸಂದರ್ಭದಲ್ಲಿ you plus ವಾಹಿನಿ ಇದರ ವರದಿಯನ್ನ ಮಾಡುತ್ತೆ, ಸಂಬಂಧಪಟ್ಟವರಿಗೆ ಈ ವಿಚಾರವನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡುತ್ತೆ. ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ರೆಸ್ಪಾನ್ಸ್ ಅನ್ನ ಕೂಡ ಮಾಡ್ತಾರೆ. ಅತಿ ಶೀಘ್ರದಲ್ಲಿ ಇದನ್ನ ತೆರವುಗೊಳಿಸುವಂತ ಕೆಲಸವನ್ನ ಅಥವಾ ಅದಕ್ಕೆ ಸಪೋರ್ಟ್ ಅನ್ನ ನೀಡುವಂತ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ವಿಚಾರವನ್ನ ಹೇಳಿದ್ರು. ಆದ್ರೆ ಈಗ ಅದೇ ರೀತಿ ನಡ್ಕೊಂಡಿದ್ದಾರೆ. ಇದು you plus ನ ಫಲಶ್ರುತಿ ಅಂತ ಹೇಳೋದಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ. ಬನ್ನಿ ನಾವು ತೋರಿಸ್ತಾ ಇದೀವಿ ಯಾವ ರೀತಿ ಆ ಒಂದು ಕಂಬವನ್ನ ಸರಿಯಾಗಿ ಈಗ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಬೇಕಾಗಿರುವಂತಹ ಕೆಲಸಗಾರರು ಕೂಡ ಬಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ದೊಡ್ಡದಾಗಿರುವಂತಹ ಕಂಬವನ್ನ ಹಾಕಿ ಆ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಆ ವಾಲಿರುವಂತಹ ಕರೆಂಟ್ ಕಂಬ ಜೊತೆಗೆ ಅಲ್ಲಿ ಬಹಳಷ್ಟು ವೈರ್ಗಳಿದ್ದದ್ದು, ಹೈ ವೋಲ್ಟೇಜ್ ವೈರ್ಗಳು ಕೂಡ ಇದ್ದಿದ್ರಿಂದ ಬಹಳಷ್ಟು ಆತಂಕದಲ್ಲಿ ಜನರು ಬದುಕ್ತಾ ಇದ್ರು. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಸಮಸ್ಯೆಗಳಾಗ್ತಾ ಇತ್ತು. ಜೊತೆಗೆ ಇಲ್ಲಿ ಯಾರು ಪ್ರಯಾಣಿಕರೆಲ್ಲ ನಿಲ್ತಾ ಇದ್ರು ಅವ್ರಿಗೂ ಕೂಡ ಸಮಸ್ಯೆಗಳಾಗ್ತಾ ಇತ್ತು. ಆದ್ರೆ ಈಗ you plus ನ ವರದಿಯ ನಂತರ ಈಗ ಇದರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಏನು ಕರೆಂಟ್ ಕಂಬ ವಾಲ್ತಾ ಇದೆಯಲ್ಲ ಅದನ್ನ ಸರಿ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಸರಿ ಮಾಡಿದ್ದಾರೆ. ಇದು ನಮ್ಮ you plus ನ ಫಲಶ್ರುತಿ. ಸರ್, ಉಜಿರೆಯ ಹೃದಯ ಭಾಗದಲ್ಲಿರುವಂತಹ ಈ ಸ್ಥಳದಲ್ಲಿ ಪ್ರಾಬ್ಲಮ್ ಇತ್ತು, ಕರೆಂಟ್ ಕಂಬ ವಾಲಿತ್ತು. ಈಗ you plus ವಾಹಿನಿಯ ವರದಿಯ ನಂತರ ಇದಕ್ಕೊಂದು ಪರಿಹಾರ ಸಿಕ್ಕಿದೆ ಅನ್ನೋದು ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್, ನಾವು ಇದಕ್ಕೆ ಮೊದಲೇ ಮಾಡಬೇಕಾಗಿತ್ತು. ಕಾರಣ ಅದು ಸಾಂಗ್ಸನ್ ಬೇಕಲ್ಲ, ಸಾಂಗ್ಸನ್ ತಗೊಂಡು ಅದು ಅದನ್ನೇ ಸರಿ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಮತ್ತೆ ಒಂದು ಸ್ಟಡ್ ಪೋಲ್ ಕೊಟ್ಟು ಸರಿ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಇಕ್ಕಟ್ಟಾಗ್ತದೆ, ಅಂಗಡಿಗಳಿದೆ, ಬಸ್ಗಳು ಬರ್ತದೆ. ಅದರಿಂದ ನಾವು ಇದನ್ನ ಸಾಂಗ್ಸನ್ ತಗೊಂಡೇ ಮಾಡುವ ಅಂತೇಳಿ ಇವತ್ತು ಒಳ್ಳೆ ಕಾಮಗಾರಿ ಆಗ್ತಾ ಇದೆ. ಇನ್ನು ಮುಂದೆ ಯಾವುದೇ ತೊಂದರೆ ಆಗುದಿಲ್ಲ. ಅಂದ್ರೆ ಮೊದಲಿದ್ದದ್ದು ಸಹ ಪಣಂಬೂರ್ ಪೋಲ್ ಅಂತ ಹೇಳ್ತೀವಿ, ಬಟ್ ಅದು ಸ್ವಲ್ಪ ಇಲ್ಲಿ ತುಂಬ ಗುಂಡಿ ಇತ್ತು ಮೊದಲು, ಆವಾಗ ಸ್ವಲ್ಪ ಮಾಲಿತ್ತು, ಅದಕ್ಕೋಸ್ಕರ ಅದು ಹಾಗೆ ಕಾಣ್ತಾ ಇತ್ತು. ಈಗ ಇನ್ನೂ ಚಂದ ಆಯಿತು.
ನಿಮ್ಮ ವರದಿ ನಂತರ ಚಂದ ಆಯಿತು ಅಂತಲೇ ತಿಳ್ಕೊಳ್ಳೋಣ. ನಿಮಗೂ ಧನ್ಯವಾದಗಳು. ನಾವು ಕಾಮಗಾರಿ ಇವತ್ತು ಕಂಪ್ಲೀಟ್ ಮಾಡ್ತೀವಿ. ನಿಮ್ಮ ಮಾಹಿತಿಗಳು, ಒಳ್ಳೆ ಸಲಹೆಗಳು ನಮಗೆ ಸಿಗಲಿ ಅಂತ ಕೇಳ್ಕೊಳ್ತೀವಿ. U+ ಚಾನಲ್ಗೆ ಧನ್ಯವಾದಗಳು.
ಕಳೆದ ಒಂದು 4 ವರ್ಷಗಳಿಂದ ನಮ್ದು ಅಂಗಡಿ ಇಲ್ಲೇ ಉಂಟು. ಸೊ ಅದು ಕಂಬ ತುಂಬಾ ಡೇಂಜರಸ್ ಆಗಿ ಕಾಣಿಸ್ತಿತ್ತು. ನಾವು ತುಂಬಾ ಸಲ ಹೇಳಿದ್ವಿ, ಅದು ಅಂದ್ರೆ ತುಂಬಾ ಈಚೆ ವಾಲಿದೆ. ಸೊ ಅದಕ್ಕೆ ನಾವು ಹೇಳಿದ್ವಿ, ನಮ್ಮ U+ channel ಅವರು ಸಹ ನಮಗೆ ಪರಿಚಯದವರು, ಅವ್ರು ಸಹ ಬಂದು ಕೇಳುವಾಗ ನಾವು ಹೇಳಿದ್ದು ತುಂಬಾ ಡೇಂಜರಸ್ ಇದೆ ಅಂತ. ಸೊ ಆಮೇಲೆ ನಿಮ್ದು ನ್ಯೂಸ್ ಎಲ್ಲ ಬಂದಿತ್ತು. ಸೊ ನ್ಯೂಸ್ ಬಂದಾಗ ನ್ಯೂಸ್ ಅಲ್ಲಿ ಪ್ರಕಟ ಆಗಿತ್ತು, ಮತ್ತೆ ಅವರೇ ಮೆಸ್ಕಾಂ ಅವರಿಗೆ ಕಾಲ್ ಮಾಡಿ ಎಲ್ಲ ಹೇಳಿದ್ರು. ಸೊ ಆದಷ್ಟು ಬೇಗ ಅದಕ್ಕೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ರು ಅವರು. ಬಟ್ ಸ್ವಲ್ಪ ಟೈಮ್ ಡಿಲೇ ಆಗಿ ತುಂಬಾ ದಿನದ ನಂತರ ಎಚ್ಚೆತ್ತುಕೊಂಡಿದ್ದಾರೆ. ಸೊ ತುಂಬಾ ಸುಸಜ್ಜಿತವಾದಂತಹ ಒಂದು ಕಂಬ ಹಾಕಿದ್ದಾರೆ. ನಮ್ಗೆ ತುಂಬಾ ಬೆನಿಫಿಟ್ಸ್ ಉಂಟು. ಅಂದ್ರೆ ಇದು ಒಂದು ಶಾಪ್ ಅಲ್ಲ, ಅದು ಬಿದ್ರೆ ಅಲ್ಲಿ ATM ಆಗಿರ್ಬೋದು, ವೆಹಿಕಲ್ಸ್ ಎಲ್ಲ ನಿಂತಿರ್ತಾರೆ, ಸ್ಟೂಡೆಂಟ್ಸ್ ಎಲ್ಲ ನಿಂತಿರ್ತಾರೆ. ಸೊ ತುಂಬಾ ಸಲ ಹೇಳಿದ್ವಿ. ಸೊ ನಮ್ಗೆ ಅಷ್ಟು ನಮ್ಮ ಕರೆಗೆ ಅಷ್ಟೊಂದು ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಒಂದು ಚಾನಲ್ ಇಂದ ಹೋಗುವಾಗ ಪಕ್ಕ ಅದಕ್ಕೆ ಒಂದು ರೆಸ್ಪಾನ್ಸ್ ಬೇಗ ಕೊಟ್ಟರು. ಸೊ ಅದಕ್ಕೆ ನಾನು U+ channel ಅವರಿಗೆ ತುಂಬಾ ಒಂದು thanks ಹೇಳ್ತೇನೆ. ಯಾಕಂದ್ರೆ ಒಂದು ಸಮಾಜಮುಖಿಯಾದಂತಹ ಒಂದು ಕೆಲಸ ಅದು. ಸೊ ಅದರಿಂದ ಅವರಿಗೆ ಏನು ಬೆನಿಫಿಟ್ಸ್ ಇಲ್ಲ, ಬಟ್ ನಮಗೆ ಸಾರ್ವಜನಿಕರಿಗೆ ತುಂಬಾ ಬೆನಿಫಿಟ್ಸ್ ಉಂಟು. ಸೊ ಅದಕ್ಕೆ ನಾನು U+ channel ಅವರಿಗೆ ತುಂಬಾ thanks ಹೇಳಿಕ್ಕೆ ಇಷ್ಟಪಡ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.